ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ನೀಟ್ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿರುವಂಥ ಒಂದು ಸೂಚನೆ ಕೊಟ್ಟಿರ್ತಾರೆ. 18/9/2024ಕ್ಕೆ ಈ ಒಂದು ಪ್ರಕಟಣೆ ಕೂಡ ಬಿಟ್ಟಿರ್ತಾರೆ. ಇದರಲ್ಲಿ ಮುಖ್ಯವಾಗಿ UGCET ಹಾಗೂ UG NEET ಎರಡನೇ ಸುತ್ತು, ವೈದ್ಯಕೀಯ, ದಂತವೈದ್ಯಕೀಯ, ಆಯುಷ್ ಕೋರ್ಸ್ಗಳು, ಇಂಜಿನಿಯರಿಂಗ್, ಆರ್ಕಿಟೆಕ್ಚರ್, ಯೋಗ ಮತ್ತು ನ್ಯಾಚುರೋಪತಿ, ಕೃಷಿ ವಿಜ್ಞಾನ, veterinary, BSc nursing, B pharma ಹಾಗೂ ಫಾರ್ಮಾ ಡಿ ಮುಂತಾದ ಕೋರ್ಸುಗಳ ಆಲ್ರೆಡಿ ಈಗ ತಾತ್ಕಾಲಿಕ ಫಲಿತಾಂಶವನ್ನು 18/9/2024ರಂದು ಪ್ರಕಟಿಸಲಾಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಚೆಕ್ ಕೂಡ ಮಾಡ್ಕೊಂಡಿರ್ತಾರೆ. ಹಾಗಾದರೆ ಇಲ್ಲಿ ಮುಖ್ಯವಾಗಿ ನೀಟ್ ವಿದ್ಯಾರ್ಥಿಗಳು ಗಮನಿಸಬೇಕಾಗಿರುವುದೇನೆಂದರೆ, MCC ವೆಬ್ಸೈಟ್ನಲ್ಲಿ ಪ್ರಚುರಪಡಿಸಲಾಗಿರುವಂಥ ವೇಳಾಪಟ್ಟಿ ಪ್ರಕಾರ ಎರಡನೇ ಸುತ್ತಿನ UG NEET ಅಖಿಲ ಭಾರತ ಅಂದರೆ ಆಲ್ ಇಂಡಿಯಾ ಕೌನ್ಸಿಲಿಂಗ್ ರಿಸಲ್ಟ್ ಯಾವಾಗ ಬರುತ್ತೆ ಅಂದರೆ 19/9/2024ಕ್ಕೆ. ನಿಮ್ಮ ಒಂದು MCCಯಲ್ಲಿ ಮೆಡಿಕಲ್ ಕೌನ್ಸಿಲಿಂಗ್ ಕಮಿಟಿ ವೆಬ್ಸೈಟಲ್ಲಿ ನೀವು ಅಪ್ಲಿಕೇಶನ್ ಹಾಕಿದರೆ ನಿಮ್ಮೊಂದು ಎರಡನೇ ಸುತ್ತಿನ ಫಲಿತಾಂಶ ಬರೋ ದಿನಾಂಕ 19/9/2024 ಎಂದು ನಿರೀಕ್ಷಿಸಲಾಗಿದೆ ಅಂತ ತಿಳಿಸಿದ್ದಾರೆ. ಇಲ್ಲಿ ಎರಡನೇ ಒಂದು ಪಾಯಿಂಟ್ ನೋಡಿ, KEA UGCET ಹಾಗೂ UG NEET ಎರಡನೇ ಸುತ್ತಿನ ತಾತ್ಕಾಲಿಕ ಸೀಟು ಹಂಚಿಕೆ ಫಲಿತಾಂಶ ನಂತರ ಎರಡನೇ ಸುತ್ತಿನ ಅಖಿಲ ಭಾರತ UG NEET MCC ಕೌನ್ಸಿಲಿಂಗ್ನಲ್ಲಿ ಭಾಗವಹಿಸುವ ಅಭ್ಯರ್ಥಿಗಳಿಗೆ KEAನಿಂದ ಹಂಚಿಕೆಯಾದ ಸೀಟಿಗೆ ಸೇರಲು ಅಥವಾ ಅಖಿಲ ಭಾರತ ಕೌನ್ಸಿಲಿಂಗ್ ಮೂಲಕ ಹಂಚಿಕೆಯಾದ ಸೀಟನ್ನು ಉಳಿಸಿಕೊಳ್ಳಲು ನಿರ್ಧಾರ ತೆಗೆದುಕೊಳ್ಳಲು ಸಮಯವನ್ನು ನೀಡಲಾಗುತ್ತಿದೆ. ಇದರರ್ಥ ಬಹಳಷ್ಟು ವಿದ್ಯಾರ್ಥಿಗಳು KEA ಮುಖಾಂತರ ಕೂಡ ಆಪ್ಷನ್ ಎಂಟ್ರಿ ಮಾಡಿರ್ತಾರೆ, ಈ ಒಂದು ಕೌನ್ಸಿಲಿಂಗಲ್ಲೂ ಕೂಡ ಭಾಗವಹಿಸಿರ್ತಾರೆ ಹಾಗೂ ಮೆಡಿಕಲ್ ಕೌನ್ಸಿಲಿಂಗ್ ಕಮಿಟಿ MCCಯಲ್ಲಿಯೂ ಕೂಡ ಭಾಗವಹಿಸಿರ್ತಾರೆ. ಎರಡೂ ಇದರಲ್ಲಿ ಸೀಟ್ ಅಲಾಟ್ಮೆಂಟ್ ಆದರೆ ಯಾವ ಒಂದು ಸೀಟನ್ನು ಆಯ್ಕೆ ಮಾಡ್ಕೋತೀರಾ? ಅಂದರೆ MCC ಕೌನ್ಸಿಲಿಂಗಲ್ಲಿ ಸಿಕ್ಕಿರುವಂಥ ಸೀಟನ್ನು ಆಯ್ಕೆ ಮಾಡ್ಕೋತೀರಾ ಅಥವಾ KEA ಮುಖಾಂತರ ಸಿಕ್ಕಿರುವಂಥ ಮೆಡಿಕಲ್ ಸೀಟನ್ನು ಅಂದರೆ ಈ ಒಂದು ನೀಟ್ ಸೀಟನ್ನು ನೀವು ಆಯ್ಕೆ ಮಾಡ್ಕೋತೀರಾ ಅನ್ನೋ ಬಗ್ಗೆ ಅದರ ನಿರ್ಧಾರ ತೆಗೆದುಕೊಳ್ಳಲು ನಿಮಗೆ ಸಮಯವನ್ನು ನೀಡಲಾಗುತ್ತಿದೆ. ಇಲ್ಲಿ KEA ಅವರು ನೆಕ್ಸ್ಟ್ ಮೂರನೇ ಪಾಯಿಂಟಲ್ಲಿ ಏನು ತಿಳಿಸ್ತಾ ಇದ್ದಾರೆ ನೋಡಿ, KEAನಿಂದ ಹಂಚಿಕೆಯಾದ ಸೀಟನ್ನು ರದ್ದುಪಡಿಸಿಕೊಳ್ಳಲು ಒಂದು ವೇಳೆ ನಿಮಗೆ MCCಯಲ್ಲಿ ನೀವು ಹೋಗಬೇಕಾಗಿದೆ, ನಾವು KEA ಮುಖಾಂತರ ಈ ಒಂದು KEA counselling ಮುಖಾಂತರ ಸಿಕ್ಕಿರುವಂಥ ಸೀಟನ್ನು ನಾವು ರದ್ದುಪಡಿಸ್ಕೋಬೇಕು ಅಂತ ಇದ್ದಲ್ಲಿ ಅವ್ರಿಗೇನಿದೆ ಸೂಚನೆ ನೋಡಿ, KEAನಿಂದ ಹಂಚಿಕೆಯಾದ ಸೀಟನ್ನು ರದ್ದುಪಡಿಸಿಕೊಳ್ಳಲು ಅಖಿಲ ಭಾರತ ಸೀಟನ್ನು ಉಳಿಸಿಕೊಳ್ಳಲು ಬಯಸುವ ಅಭ್ಯರ್ಥಿಗಳು KEA ಮುಖಾಂತರ ಸಿಕ್ಕಿರುವಂಥ ಸೀಟು ನಿಮಗೆ ರಿಜೆಕ್ಟ್ ಮಾಡ್ಕೋಬೇಕು, MCCಯಲ್ಲಿ ಸಿಕ್ಕಿರುವಂಥ ಸೀಟನ್ನು ನೀವು ಆಯ್ಕೆ ಮಾಡ್ಕೋಬೇಕು. ಈ ರೀತಿ ನಿಮ್ಮ ಒಂದು ಆಸಕ್ತಿ ಇದ್ದರೆ 20/9/2024ರ ಬೆಳಗ್ಗೆ 11 ಗಂಟೆ ಒಳಗಾಗಿ, 20/9/2024ರ ಬೆಳಗ್ಗೆ 11 ಗಂಟೆ ಒಳಗಾಗಿ KEAನಿಂದ ಹಂಚಿಕೆಯಾದ UG NEET ಸೀಟನ್ನು KEA Bengaluru ಇಲ್ಲಿ ಖುದ್ದಾಗಿ ರದ್ದುಪಡಿಸಿಕೊಳ್ಬೇಕು. ಇದರರ್ಥ ಖುದ್ದಾಗಿ ನೀವು KEA ಆಫೀಸಿಗೆ, KEA ಪರೀಕ್ಷಾ ಪ್ರಾಧಿಕಾರಕ್ಕೆ ಹೋಗಿ ಭೇಟಿಯಾಗಿ ಈ ಒಂದು ಸೀಟನ್ನು ನಿಮಗೆ KEA ಮುಖಾಂತರ ಸಿಕ್ಕಿರುವಂಥ ಸೀಟನ್ನು ರದ್ದುಪಡಿಸಿಕೊಂಡು MCCಯಲ್ಲಿ ಸಿಕ್ಕಿರುವಂಥ ಸೀಟಿಗೆ ನೀವು ಅರ್ಹತೆಯನ್ನು ಪಡೆದುಕೊಳ್ಳೋರಾಗ್ತೀರ. ಆದರೆ ಇಲ್ಲಿ ಅಂತಹ ಅಭ್ಯರ್ಥಿಗಳಿಗೆ 10,000 ರು ದಂಡವನ್ನು ವಿಧಿಸಲಾಗುವುದು ಅಂತ ತಿಳಿಸಿದ್ದಾರೆ. 10,000 ಅವರಿಗೆ ಫೈನ್ ಇರುತ್ತೆ. KEA ಮುಖಾಂತರ ಸಿಕ್ಕಿರುವಂಥ ಸೀಟನ್ನು ಕ್ಯಾನ್ಸಲೇಷನ್ ಮಾಡಿ MCCಯಲ್ಲಿ ಭಾಗವಹಿಸಲು ನಿಮಗೆ 10,000 ರೂಪಾಯಿ ನಿಮಗೆ ದಂಡ ವಿಧಿಸಲಾಗುತ್ತೆ. ಉಳಿದ ಮೊತ್ತವನ್ನು ಹಿಂದಿರುಗಿಸಲಾಗುವುದು. ಒಂದು ವೇಳೆ ನೀವು ಫಸ್ಟ್ ರೌಂಡಲ್ಲಿ ಪೇಮೆಂಟ್ ಮಾಡಿದರೆ, ಅಂದ್ರೆ ಚಾಯ್ಸ್ 2 ಅಂತ ಕ್ಲಿಕ್ ಮಾಡಿಕೊಂಡು ಪೇಮೆಂಟ್ ಮಾಡಿದರೆ ಎಷ್ಟು ಅಮೌಂಟ್ ಮಾಡಿರ್ತೀರ ಉಳಿದೆಲ್ಲ ಅಮೌಂಟನ್ನು ನಿಮಗೆ ರಿಫಂಡ್ ಮಾಡಲಾಗುತ್ತೆ ಅಂತ ತಿಳಿಸಿದ್ದಾರೆ.
ಇಲ್ಲಿ ಸೀಟು ರದ್ದುಪಡಿಸಿಕೊಳ್ಳುವ ಸಮಯದಲ್ಲಿ ಅಖಿಲ ಭಾರತ ಕೌನ್ಸಿಲಿಂಗ್ನಲ್ಲಿ ಹಂಚಿಕೆಯಾದ ಸೀಟುಗಳ ವಿವರಗಳನ್ನು ಖುದ್ದಾಗಿ KEA ಬೆಂಗಳೂರಲ್ಲಿ ಸಲ್ಲಿಸಬೇಕು. ನೀವು ಈ ಒಂದು ಸೀಟು ರದ್ದುಪಡಿಸ್ಕೋಬೇಕಾಗಿತ್ತಂತ ಇದ್ದಲ್ಲಿ MCCಯಲ್ಲಿ ನಿಮಗೆ ಹಾಕಿರುವಂಥ ಆ ಒಂದು ಆಯ್ಕೆಯಾಗಿರುವಂಥ ಸೀಟ್ ಅಲಾಟ್ಮೆಂಟ್ ಕಾಪಿ ಕೂಡ, MCCಯಲ್ಲಿ ಆಗಿರುವಂಥ ಅಲಾಟ್ಮೆಂಟ್ ಕಾಪಿ ಕೂಡ ಅಲ್ಲಿ ಕಂಪಲ್ಸರಿಯಾಗಿ ಕಡ್ಡಾಯವಾಗಿ ಅಲ್ಲಿ ತೋರಿಸ್ಬೇಕಂತ ತಿಳಿಸಿದ್ದಾರೆ. ಎಲ್ಲ ದಾಖಲಾತಿಗಳು ನೀವು ತೆಗೆದುಕೊಂಡು ಹೋಗಲೇಬೇಕು. ಎಲ್ಲ ಒಂದು ಈ ಒಂದು ಭಾರತ ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ಭಾಗವಹಿಸಿರುವಂಥ ದಾಖಲಾತಿಗಳು ಕೂಡ ಅಲ್ಲಿ ಕಂಪಲ್ಸರಿಯಾಗಿ ತೆಗೆದುಕೊಂಡು ಹೋಗಬೇಕು. ಆಮೇಲೆ ನಾಲ್ಕನೇದೇನಿದೆ, ಅಭ್ಯರ್ಥಿಗಳ ಅನುಕೂಲಕ್ಕಾಗಿ KEAನಲ್ಲಿ ರದ್ದಾದ ಎಲ್ಲ ಸೀಟುಗಳ ಯಾವುದಾದರೂ ಇದ್ದಲ್ಲಿ ಪರಿಗಣಿಸಿ ಮತ್ತು ಅರ್ಹ ಅಭ್ಯರ್ಥಿಗಳು ಎರಡನೇ ಸುತ್ತಿಗೆ ನಮೂದಿಸಿದ ಅದೇ ಆದ್ಯತೆಯ ಕ್ರಮದಲ್ಲಿ ಆಪ್ಷನ್ಸ್ಗಳೊಂದಿಗೆ ಎರಡನೇ ಸುತ್ತಿನ ಸೀಟು ಹಂಚಿಕೆಯನ್ನು ಪುನಃ ರೀರನ್ ಮಾಡಿ ಎರಡನೇ ಸುತ್ತಿನ ಅಂತಿಮ ಸೀಟು ಹಂಚಿಕೆ ಫಲಿತಾಂಶವನ್ನು ಪ್ರಕಟಿಸಲಾಗುತ್ತೆ. ಉನ್ನತ ಕ್ರಮಾಂಕದ ಸೀಟು ಹಂಚಿಕೆ ಆಗುವ ಸಾಧ್ಯತೆ ಇರುತ್ತದೆ. ಆಪ್ಷನ್ಸ್ಗಳ ಆದ್ಯತೆಯನ್ನು ಬದಲಾಯಿಸಲು ಅವಕಾಶ ಇರುವುದಿಲ್ಲ. ಇಲ್ಲಿ ಇನ್ನೊಂದು ಏನು ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಫಾರ್ ಎಕ್ಸಾಂಪಲ್ KEA ಸಿಕ್ಕಿರುವಂಥ ಮೆಡಿಕಲ್ ಸೀಟುಗಳು ಅವರು ರಿಜೆಕ್ಟ್ ಮಾಡಿಕೊಂಡ್ರೆ ಆ ಒಂದು ಸೀಟು ಉಳಿದರೆ, ಓಕೆ, ಆ ಒಂದು ಸೀಟು ಎಲ್ಲ ಭಾಳಷ್ಟು ವಿದ್ಯಾರ್ಥಿಗಳು ಒಂದು ವೇಳೆ ನಮಗೆ KEA seat ಬೇಡ, MC seat ಮಾತ್ರ ಬೇಕು ಅಂತ ಇದ್ದಲ್ಲಿ ಈ KEA ಸೀಟನ್ನು ರದ್ದುಪಡಿಸ್ಕೊಂಡ್ರೆ ಆ ಒಂದು ಸೀಟುಗಳು ಉಳಿಯುತ್ತವೆ. ಆ ಎಲ್ಲ ಸೀಟುಗಳನ್ನು ಪರಿಗಣಿಸಿ ಅರ್ಹ ಅಭ್ಯರ್ಥಿಗಳಿಗೆ ಎರಡನೇ ಸುತ್ತಿಗೆ ನಮೂದಿಸಿದ ಅದೇ ಆದ್ಯತಾ ಪ್ರಕಾರದಲ್ಲಿ, ಅಂದರೆ ಆದ್ಯತಾ ಕ್ರಮದಲ್ಲಿ ಅಂದರೆ ನೀವು ಯಾವ ಆಪ್ಷನ್ಸ್ ಎಂಟ್ರಿ ಸೆಕೆಂಡ್ ರೌಂಡಿಗೆ ಎಂಟ್ರಿ ಮಾಡಿದ್ದೀರಾ ಅದನ್ನು ಚೇಂಜ್ ಮಾಡಲು ಅವಕಾಶ ಇರೋದಿಲ್ಲ. ನೀವು ಏನೆಲ್ಲ ಆಪ್ಷನ್ಸ್ಗಳು ಹಾಕಿದ್ರೆ ಅಷ್ಟೇ ಆಪ್ಷನ್ಸ್ ಇರುತ್ತೆ. ಈಗ ಆ ಒಂದು ಆಪ್ಷನ್ಸ್ಗಳಲ್ಲಿ ಎರಡನೇ ಸುತ್ತಿನ ರೀರನ್ ಮಾಡ್ತಾರೆ. ಎರಡನೇ ಸುತ್ತಿನ ಸೀಟು ಹಂಚಿಕೆಯನ್ನು ರೀರನ್ ಅಂತ ಮತ್ತೆ ಪುನಃ ಇನ್ನೊಂದು ಸಲ ರನ್ ಮಾಡ್ತಾರೆ. ಆ ಒಂದು ಸಾಫ್ಟ್ವೇರ್ ರನ್ ಮಾಡಿದ ತಕ್ಷಣ ನಿಮಗೆ ಯಾವುದಾದ್ರೂ ಆ ಒಂದು ನಿಮಗೆ ಸಿಕ್ಕಿರುವಂಥ ಈಗ ತಾತ್ಕಾಲಿಕ ಸೀಟು ಹಂಚಿಕೆಯಲ್ಲಿ ಸಿಕ್ಕಿರುವಂಥ ಸೀಟಿನ ಮೇಲುಗಡೆ ಇರುವ ಯಾವುದಾದ್ರೂ ಒಂದು ಸೀಟು ಅಲಾಟ್ಮೆಂಟ್ ಆಗಲು ಸಾಧ್ಯತೆ ಹೆಚ್ಚಿಗೆ ಇರುತ್ತದೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಇಲ್ಲೇನಿದೆ, ಇಲ್ಲಿ ಕೊಟ್ಟಿದ್ದಾರೆ, ರೀರನ್ ಮಾಡಿದಾಗ ಎರಡನೇ ಸುತ್ತಿನ ಅಂತಿಮ ಸೀಟು ಹಂಚಿಕೆ ಫಲಿತಾಂಶವನ್ನು ಪ್ರಕಟಿಸಲಾಗುತ್ತೆ. ಈಗ ತಾತ್ಕಾಲಿಕ ಬಿಟ್ಟಿದ್ದಾರೆ. ಅಂತಿಮ ಸುತ್ತಿನ ಒಂದು ಫಲಿತಾಂಶವನ್ನು ಪ್ರಕಟಣೆ ಮಾಡಿದಾಗ ಇದರಲ್ಲಿ ಉನ್ನತ ಕ್ರಮಾಂಕದ ಸೀಟು ಹಂಚಿಕೆ ಆಗುವ ನಿಮಗೆ ಸಿಕ್ಕಿರುವಂಥ ಆಪ್ಷನ್ಸ್ ಮೇಲುಗಡೆ ಇರುವಂಥ ಕಾಲೇಜುಗಳು ಸಿಗುವ ಚಾನ್ಸಸ್ ಇರುತ್ತೆ. ಇದು MBBS NEET ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯವಾಗುತ್ತೆ, ನೀಟ್ ವಿದ್ಯಾರ್ಥಿಗಳಿಗೆ ಮಾತ್ರ. ಓಕೆ, ಆಪ್ಷನ್ಸ್ಗಳು ಬದಲಾಯಿಸಲು ಇಲ್ಲಿ ಅವಕಾಶ ಇರೋದಿಲ್ಲ. ಮತ್ತೆ ನೀವು ಚೇಂಜ್ ಮಾಡೋದು, ಮಾಡಿಫೈ ಮಾಡೋದು, ಡಿಲೀಟ್ ಮಾಡೋದು ಈ ರೀತಿ ಅವಕಾಶ ಇರೋದಿಲ್ಲ. ಆದರೆ ಡೈರೆಕ್ಟಾಗಿ ನಿಮಗೆ ಸೆಕೆಂಡ್ ರೌಂಡ್ ಅಲಾಟ್ಮೆಂಟ್ ರಿಸಲ್ಟ್ ಬಿಡ್ತಾರೆ. ನಿಮಗೆ ಸಿಕ್ಕಿರುವಂಥ ತಾತ್ಕಾಲಿಕ ಸೀಟು ಚೇಂಜಸ್ ಆಗುವ ಸಾಧ್ಯತೆ ಇರುತ್ತದೆ. ಚೇಂಜಸ್ ಆಗಲೂಬೋದು, ಆಗದೇ ಇರ್ಬೋದು. ಓಕೆ, ಆಮೇಲೆ ಐದನೇ ಪಾಯಿಂಟ್ ಏನಿದೆ, ಇತರೆ ಅಭ್ಯರ್ಥಿಗಳಿಗೆ ದಂಡವಿಲ್ಲದೆ ಯಾವುದೇ ಸೀಟನ್ನು ರದ್ದುಪಡಿಸುವುದಿಲ್ಲ. ಇತರೆ ಅಭ್ಯರ್ಥಿಗಳಿಗೆ ದಂಡವಿಲ್ಲದೆ ಯಾವುದೇ ಸೀಟನ್ನು ರದ್ದುಪಡಿಸುವುದಿಲ್ಲ, ಅಪ್ಲಿಕೇಬಲ್ ಫಾರ್ ಪೆನಾಲ್ಟಿ ಅಂತ ಇದೆ. ಇತರೆ ವಿದ್ಯಾರ್ಥಿಗಳಂದರೆ ಬೇರೆ ಎಲ್ಲ ನೀಟ್ ಬಿಟ್ಟು ಬೇರೆ ವಿದ್ಯಾರ್ಥಿಗಳಿಗೆ ಇದು ಈ ಸೀಟನ್ನು ರದ್ದುಪಡಿಸುವುದಿಲ್ಲ ಅಂತ ತಿಳಿಸಿದ್ದಾರೆ. ಆಮೇಲೆ ಮುಂದಿನ ಚಟುವಟಿಕೆ ಪ್ರಕ್ರಿಯೆ ಮಾಹಿತಿಯನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಹಂತ ಹಂತವಾಗಿ ಪ್ರಕಟಣೆ ಮಾಡ್ತಾರೆ. ಪ್ರತಿಯೊಂದು ಅಪ್ಡೇಟ್ಗಳನ್ನು KEA ವೆಬ್ಸೈಟಲ್ಲಿ ನೋಡ್ತಾ ಇರಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಿತರ ಮುಖ್ಯವಾಗಿರುವಂಥ ಅಪ್ಡೇಟ್ಗಳು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ತಿಳಿಸ್ತೀನಿ. ಧನ್ಯವಾದಗಳು.